ನಾವು ನಮ್ಮ ಭಾರತದ ಇತಿಹಾಸದ ಪುಟಗಳನ್ನು ಒಮ್ಮೆ ತಿರುಗಿಸಿ ನೋಡಿದಾಗ ಎಷ್ಟೋ ಮರೆತು ಹೋದ, ಗೊತ್ತಿರದ ಅಸಾಮಾನ್ಯ ಯೋಧರ ಇನ್ಸ್ಪೈರಿಂಗ್ ಲೈಫ್ ಸ್ಟೋರಿಗಳು ನಮ್ಮನ್ನು ಕಾಡುತ್ತವೆ. ಅಂಥದ್ದೇ ಒಬ್ಬ ಅಸಾಮಾನ್ಯ ವೀರ ಮುಷ್ತಾಕ್ ಅಹ್ಮದ್ ಭಟ್. ಹುಟ್ಟಿದ್ದು ಕಾಶ್ಮೀರದ ಪುಲ್ವಾಮಾದಲ್ಲಿ, ಆದರೆ ಯುವಕನಾಗಿ ಸಾಗಿದ್ದು ಭಯೋತ್ಪಾದನೆಯ ದಾರಿಯಲ್ಲಿ. 1980ರ ಸಮಯ ಕಾಶ್ಮೀರದಲ್ಲಿ ಭಯೋತ್ಪಾದನೆ ತಾಂಡವಾಡುತ್ತಿತ್ತು. ಸಿಕ್ಕ ಸಿಕ್ಕ ಮನೆಗಳು, ಸಿಕ್ಕ ಸಿಕ್ಕ ಜನರ ಮೇಲೆರಗಿ ಲೂಟಿ ಮಾಡುತ್ತಿದ್ದ ಭಯೋತ್ಪಾದಕರು. ಅದರಲ್ಲಿ ಕೆಲ ಫೇಕ್ ಟೆರರಿಸ್ಟ್ಗಳು ಕೂಡ ಇದ್ದರು. ಅವ್ರ ಕೆಲಸ ಸಾಮಾನ್ಯ ಜನರನ್ನು ಹೆದರಿಸಿ ಲೂಟಿ ಮಾಡೋದಷ್ಟೇ ಆಗಿತ್ತು. ದಿನೇ ದಿನೇ ಹೆಚ್ಚಾಗುತ್ತಿದ್ದ ಭಯೋತ್ಪಾದಕರ ಹುಚ್ಚಾಟ ಮತ್ತು ಅಟ್ಟಹಾಸ ಸಾಮಾನ್ಯ ಜನರ ನಿದ್ದೆಗೆಡಿಸಿತ್ತು. ಇದರ ಮಧ್ಯೆ ಮುಸ್ತಾಕ್ಗೆ ಕಂಡಿದ್ದು ಬಂದೂಕು ಹಿಡಿದ ಭಯೋತ್ಪಾದಕನಿಗೆ ಹೆದರಿ ಕೂತಿದ್ದ ಜನರು ಮಾತ್ರ. ಅವನಿಗೆ ಅರ್ಥವಾಗಿದ್ದು ಅಥವಾ ಅಪಾರ್ಥವಾಗಿದ್ದು ಅದೊಂದೇ, ಯಾರ ಕೈಯಲ್ಲಿ ಬಂದೂಕು ಇರುತ್ತೋ, ಯಾರ ಕೈಯಲ್ಲಿ Power ಇರುತ್ತೋ ಅವರ ಕೈಯಲ್ಲಿ ಇಡೀ ದೇಶನೇ ಇರುತ್ತೆ ಅನ್ನೋದು. ಭಯೋತ್ಪಾದಕರ ದಾಳಿಯಲ್ಲಿ ಅವನ ಕುಟುಂಬವನ್ನು ಕಳೆದುಕೊಂಡಿದ್ದ ಮುಸ್ತಾಕ್ಗೆ ಕಂಡಿದ್ದು ಅದೊಂದೇ ದಾರಿ. Pakistan ಮತ್ತು ಅಫ್ಘಾನಿಸ್ತಾನಲ್ಲಿ ಮುಸ್ತಾಕ್ಗೆ ಟ್ರೈನಿಂಗ್ ಕೊಡಲಾಯಿತು. ಇದೆಲ್ಲದರ ಹಿಂದೆ ಭಯೋತ್ಪಾದಕರ ಗುಂಪಿನ ದೊಡ್ಡ ಕೈವಾಡವೇ ಇತ್ತು. ಕಾಲ ಬದಲಾದಂತೆ ಮನುಷ್ಯನು ತನ್ನ ಆತ್ಮಾವಲೋಕನ ಮಾಡಿಕೊಂಡಾಗ ಅವನ ಬದುಕಿನ ನಿಜವಾದ ಉದ್ದೇಶ ಅರ್ಥ ಆಗುತ್ತೆ. ಅದೇ ಥರ ಮುಸ್ತಾಕು ಜ್ಞಾನೋದಯವಾಗಿತ್ತು. ಆಗ ಅವನಿಗೆ ನೆನಪಾಗಿದ್ದು ಕಾಶ್ಮೀರದಲ್ಲಿ ಅವನ ಉಳಿದ ಕುಟುಂಬ. ಆದರೆ ಅವನ ಹೋಮ್ ಕಮ್ಮಿಂಗ್ ಅಷ್ಟು ಸುಲಭದ್ದಾಗಿರಲಿಲ್ಲ. 1990ರಲ್ಲಿ ಕಾಶ್ಮೀರಕ್ಕೆ ಬಂದ ಮುಸ್ತಾಕ್ಗೆ ಸ್ವಾಗತ ನಕಾರಾತ್ಮಕವಾಗಿತ್ತು. ಅಲ್ಲಿನ ಲೋಕಲ್ ಜನರ ಮನಸ್ಸಲ್ಲಿ ಮುಸ್ತಾಕ್ ಇನ್ನೂ ಒಬ್ಬ ಭಯೋತ್ಪಾದಕನೇ ಆಗಿದ್ದ. ಇದರ ಮಧ್ಯೆ ಸಿಲುಕಿದ್ದ ಮುಸ್ತಾಕ್ಗೆ ಮುಂದಿನ ದಾರಿ ತೋಚದಾಗಿತ್ತು. ಆಗ ಅವನು ತಗೊಂಡ ನಿರ್ಧಾರ ಅವನ ಜೀವನವನ್ನೇ ಬದಲಾಯಿಸಿತ್ತು. 1994 ಮುಸ್ತಾಕ್ ರಹಸ್ಯವಾಗಿ BSF ಅಧಿಕಾರಿಯೊಬ್ಬರನ್ನ ಭೇಟಿಯಾಗಿದ್ದ. ತನ್ನ ಜರ್ನಿ ಬಗ್ಗೆ ಹೇಳ್ಕೊಂಡ. ತಾನು Army ಪರವಾಗಿ ಕೆಲಸ ಮಾಡ್ತೀನಿ ಅಂತಲೂ ಕೂಡ ಹೇಳ್ಕೊಂಡ. ಆದರೆ ಒಬ್ಬ ಟೆರರಿಸ್ಟ್ ಮಾತನ್ನು Army ಆಫೀಸರ್ ನಂಬೋದು ಅಸಾಧ್ಯವಾದ ಮಾತಾಗಿತ್ತು. ಆದರೆ ಅದೃಷ್ಟವಶಾತ್ ಮುಸ್ತಾಕ್ಗೆ ಸ್ವಲ್ಪ ಮನ್ನಣೆ ಸಿಕ್ಕಿತ್ತು. ಆದರೆ ಅದು ಪೂರ್ಣ ಪ್ರಮಾಣದ್ದಾಗಿರಲಿಲ್ಲ. ನಂತರದ 5 ವರ್ಷಗಳು ತುಂಬ ಕಠಿಣವಾಗಿದ್ದವು. 1994ರಿಂದ 99ರವರೆಗೆ ಮುಸ್ತಾಕ್ ಡಬಲ್ ಏಜೆಂಟಾಗಿ ಕೆಲಸ ಮಾಡ್ತಿದ್ದ. ಭಯೋತ್ಪಾದಕರ ಗುಂಪಲ್ಲೇ ಇದ್ಕೊಂಡು ಭಾರತದ ಸೇನೆಗೆ ಮಹತ್ವವಾದ ಮಾಹಿತಿಯನ್ನು ನೀಡ್ತಿದ್ದ. ಅವನು ಕೊಟ್ಟ ಮಾಹಿತಿ ತುಂಬ ಜನರ ರೆಸ್ಕ್ಯೂ ಆಪರೇಷನ್ಗೆ ಸಹಾಯ ಮಾಡಿತ್ತು. ಕ್ರಮೇಣ ಭಾರತ ಸೇನೆಯ ನಂಬಿಕೆಯನ್ನು ಗಳಿಸಿದ ಮುಸ್ತಾಕ್ಗೆ ಇಂಡಿಯನ್ ಆರ್ಮಿಯ ಆಪರೇಷನ್ಗಳಲ್ಲಿ ಸೇರುವ ಅವಕಾಶಗಳು ಸಿಗೋಕೆ ಶುರುವಾದವು.
ಅದಷ್ಟೇ ಅಲ್ಲ, Kargil ಯುದ್ಧದ ಭಾರತದ ಸೇನೆಯ ಗೆಲುವಿನಲ್ಲಿ ಮುಸ್ತಾಕ್ನ ಪಾತ್ರ ಬಹುದೊಡ್ಡದಾಗಿತ್ತು. Kargil ಯುದ್ಧದ ಸುಳಿವನ್ನು ಮೊದಲೇ ಕೊಟ್ಟಿದ್ದ ಅಂತ ಹೇಳಲಾಗುತ್ತೆ. ಮುಸ್ತಾಕ್ ಬರೀ ಏಜೆಂಟ್ ಆಗಿರಲಿಲ್ಲ. ಸುಮಾರು 300ಕ್ಕೂ ಹೆಚ್ಚು ಮಿಲಿಟೆಂಟ್ಸ್ನ ಮುಸ್ತಾಕ್ ಒಬ್ಬನೇ ಹುಡುಕಿ ಹುಡುಕಿ ಕೊಂದಿದ್ದ. ಮುಸ್ತಾಕ್ IndianArmy ಸೇರಿದ್ದು ಜೂನಿಯರ್ ಕಮಿಷನರ್ ಆಫೀಸರ್ ಆಗಿ, ಆದರೆ ನಂತರ ಪ್ರಮೋಷನ್ ಆಗಿ ಕ್ಯಾಪ್ಟನ್ ಆಗಿ ನಿವೃತ್ತಿ ಹೊಂದಿದ್ದ. ನಮ್ಮ ಇತಿಹಾಸದಲ್ಲಿ ಇಂತಹ ಸುಮಾರು ಧೀರರ ಕಥೆಗಳಿವೆ, ನಾವು ಹೆಕ್ಕಿ ತೆಗಿಬೇಕಷ್ಟೆ. ಇಂಥ ಕಥೆಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕ್ಕೆ ಮತ್ತೆ ಬರ್ತೀನಿ. Till then, keep watching and keep supporting.